ಒಂದು ಊರು, ಅಲ್ಲಿ ಸದಾ ಜನರು ಮಲಗಿಕೊಂಡೇ ಇರುತ್ತಾರೆ. ಒಂದು ನದಿ, ಅದರಲ್ಲಿ ಯಾರಾದರೂ ತಪ್ಪಿಯೂ ಬಿದ್ದರೆ ಜೀವಂತ ಬೆಂದು ಹೋಗುತ್ತಾರೆ. ಮತ್ತು ಒಂದು ಜಲಪಾತ, ಅಲ್ಲಿ ನೀರಲ್ಲ, ರಕ್ತ ಹರಿಯುತ್ತದೆ. ಈ ಜಾಗಗಳು ಹೇಗಿವೆ ಎಂದರೆ ಇವುಗಳನ್ನು ನಂಬುವುದು ಕೂಡ ಅಸಾಧ್ಯ. ಆದರೆ ವಾಸ್ತವದಲ್ಲಿ ಈ ಎಲ್ಲಾ ಜಾಗಗಳು ನಮ್ಮ ಬ್ರಹ್ಮಾಂಡದಲ್ಲಿ ಎಕ್ಸಿಸ್ಟ್ ಆಗಿವೆ. ಇವುಗಳಷ್ಟೇ ಅಲ್ಲದೆ ನಮ್ಮ ಲೋಕದಲ್ಲಿ ಹಲವಾರು Mysterious ಜಾಗಗಳು ಕೂಡ ಅಸ್ತಿತ್ವದಲ್ಲಿವೆ. ಅವುಗಳ ನಿಗೂಢತೆಗಳು ಸೈಂಟಿಸ್ಟ್ ಮತ್ತು ರಿಸರ್ಚರ್ಸ್ಗಳ ನಿದ್ದೆಯನ್ನು ಕೆಡಿಸಿವೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೆಲವು ಇದೇ ರೀತಿ Mysterious ಜಾಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಂಬರ್ ಏಳು, ಮೌಂಟ್ ರೊರೇಮಾ. ಈ ದೃಶ್ಯವನ್ನು ನೋಡಿದರೆ ನಿಮಗೆ ಇದು ನೀರಲ್ಲ, ಮೋಡಗಳ ನಡುವೆ ಯಾವುದೋ ಐಲ್ಯಾಂಡ್ ಇದೆ ಎಂದು ಅನಿಸುತ್ತದೆ. ಆದರೆ ವಾಸ್ತವವಾಗಿ ಇದು ವೆನಿಜುವೆಲ್ಲಾದಲ್ಲಿರುವ ಒಂದು ಪರ್ವತ. ಇದನ್ನು ಮೌಂಟ್ ರೊರೇಮಾ ಎಂದು ಕರೆಯುತ್ತಾರೆ. ಇದು ಪ್ರಪಂಚದ ಎಲ್ಲಕ್ಕಿಂತ ವಿಶಿಷ್ಟ ಮತ್ತು ಆಕರ್ಷಕ ನ್ಯಾಚುರಲ್ ವಂಡರ್ಸ್ಗಳಲ್ಲಿ ಒಂದಾಗಿದೆ. ಇದರ ಎತ್ತರ ಎರಡ್ ಸಾವಿರದ ಎಂಟುನೂರ ಹತ್ತು ಮೀಟರ್ಸ್. ಬೇರೆ ಪರ್ವತಗಳನ್ನು ಹೋಲಿಸಿದರೆ ಮೌಂಟ್ ರೊರೈಮಾದ ಟಾಪ್ ಮೇಲಿನಿಂದ ಫ್ಲಾಟ್ ಇದೆ ಮತ್ತು ಇಲ್ಲಿಂದ ಒಂದು ವಾಟರ್ ಫಾಲ್ ಕೂಡ ಹರಿಯುತ್ತದೆ. ಇದು ಕೂಡ ಒಂದು ಪ್ರಪಂಚದ ಅತ್ಯಂತ ಎತ್ತರ ಜಲಪಾತಗಳಲ್ಲಿ ಒಂದಾಗಿದೆ. ನ್ಯಾಷನಲ್ ಜಿಯೋಗ್ರಾಫಿಕ್ನ ಪ್ರಕಾರ ಈ ಪರ್ವತ ಸರಿಸುಮಾರು ಎರಡು ಬಿಲಿಯನ್ ವರ್ಷಗಳ ಹಳೆಯದಾಗಿದೆ. ಈ ಪರ್ವತವು ಪ್ರಪಂಚದ ಎಲ್ಲಾ ಭಾಗಗಳಿಂದ ಸಂಪೂರ್ಣವಾಗಿ ಬೇರ್ಪಟ್ಟಿರುತ್ತದೆ. ಒಂದ್ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಸರ್ ಎವರಾರ್ಡ್ ಈ ಪರ್ವತವನ್ನು ಹತ್ತಿದ ಮೊದಲ ವ್ಯಕ್ತಿ. ಆಗ ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತದೆ ಈ ಪರ್ವತ ಮೇಲಿನಿಂದ ಫ್ಲಾಟ್ ಆಗಿದೆ ಎಂದು. ಮತ್ತು ಈ ಪರ್ವತದ ಮೇಲೆ ರಿಸರ್ಚ್ ಅನ್ನು ಮಾಡಿದಾಗ ವಿಜ್ಞಾನಿಗಳು ಒಮ್ಮೆಲೆ ಆಘಾತಕ್ಕೊಳಗಾಗುತ್ತಾರೆ. ಯಾಕೆಂದರೆ ಈ ಪರ್ವತದ ಮೇಲೆ ತುಂಬಾ ಬೇರೆ ಬೇರೆ ರೀತಿಯ ಪ್ರಾಣಿಗಳು ಬದುಕುತ್ತಿದ್ದಾವೆ. ವಿಜ್ಞಾನಿಗಳಿಗೆ ಈ ಪರ್ವತದಲ್ಲಿರುವ ಪ್ರಾಣಿ ಮತ್ತು ಮರಗಿಡಗಳ ಎಂತಹ ಪ್ರಭೇದಗಳು ಸಿಗುತ್ತವೆ ಎಂದರೆ ಅವುಗಳನ್ನು ಅಲ್ಲಿಯವರೆಗೂ ಯಾರೂ ನೋಡಿರಲಿಲ್ಲ. ಈ ಪರ್ವತದ ಮೇಲೆ ಬದುಕುವ ಐವತ್ಮೂರು ಪರ್ಸೆಂಟ್ ಪ್ರಾಣಿಯ ಜಾತಿಗಳು ನಮ್ಮ ಇಡೀ ಭೂಮಂಡಲದಲ್ಲೇ ಇದೇ ಪರ್ವತದಲ್ಲಿ ಕಾಣಲು ಸಿಗುತ್ತದೆ. ನಂಬರ್ ಆರು, ಕ್ಯಾಲಿಮೊಟೊ ಟ್ರೈ ಕಲರ್ಡ್ ಲೇಕ್ಸ್. ಇಂಡೋನೇಷ್ಯಾದಲ್ಲಿ ಒಂದು ಐಲ್ಯಾಂಡ್ ಇದೆ, ಅದನ್ನು ಫ್ಲೋರ್ಸ್ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಈ ಐಲ್ಯಾಂಡ್ ತುಂಬಾ ಸುಂದರವಾಗಿದೆ ಮತ್ತು ತುಂಬಾ ಜನರು ಇಲ್ಲಿ ತಿರುಗಾಡಲು ಕೂಡ ಬರುತ್ತಾರೆ. ಆದರೆ ಈ ಐಲ್ಯಾಂಡ್ನ ಮೇಲೆ ಮೂರು ವಿಶಿಷ್ಟ ಸರೋವರಗಳಿವೆ. ಅವು ತನ್ನೊಳಗೆ ತಾನು ಅತ್ಯಂತ Mysterious ಆಗಿವೆ. ಈ ಮೂರು ಲೇಕ್ಸ್ ಒಂದೇ ಜಾಗದಲ್ಲಿ ಒಂದೇ ಸಲ ಆಗಿವೆ. ಆದರೂ ಕೂಡ ಈ ಮೂರು ಸರೋವರ ಬೇರೆ ಬೇರೆ ಬಣ್ಣಗಳಲ್ಲಿ ಕಾಣಲು ಸಿಗುತ್ತದೆ. ಆದರೆ ಅಚ್ಚರಿಯ ವಿಷಯ ಏನೆಂದರೆ ಇದು ಕೇವಲ ಬೇರೆ ಬೇರೆ ಬಣ್ಣಗಳು ಅಷ್ಟೇ ಅಲ್ಲ, ಬದಲಾಗಿ ಈ ಮೂರು ಲೇಕ್ಸ್ ತಮ್ಮ ಬಣ್ಣವನ್ನು ಬದಲಾಯಿಸುತ್ತಿರುತ್ತವೆ. ಈ ಸರೋವರಗಳು ವರ್ಷದಲ್ಲಿ ಒಟ್ಟು ಆರು ಬಾರಿ ತಮ್ಮ ಬಣ್ಣವನ್ನು ಬದಲಾಯಿಸಿಕೊಳ್ಳುತ್ತದೆ. ಆದರೆ ಈವರೆಗೂ ಈ ಮೂರು ಲೇಕ್ಸ್ನ ಬಣ್ಣ ಒಂದೇ ಆಗಿರುವುದು ಇನ್ನೂ ಯಾರೂ ನೋಡಿಲ್ಲ. ಈ ಲೇಕ್ಸ್ಗಳು ಫ್ಲೋರಿಸ್ ಐಲ್ಯಾಂಡ್ನ ಯಾವ ಜಾಗದಲ್ಲಿ ಇದೆಯೋ ಅದನ್ನು ಕ್ಯಾಲಿಮುಟು ನ್ಯಾಷನಲ್ ಪಾರ್ಕ್ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಅಲ್ಲಿನ ಪಾರ್ಕ್ ಅಥಾರಿಟೀಸ್ ಹೇಳುವ ಪ್ರಕಾರ ಈ ಮೂರು ಲೇಕ್ಸ್ನ ಕೆಳಗಡೆ ಆಕ್ಟಿವ್ ವಾಲ್ಕೆನೋ ಇದೆ. ಆ ವಾಲ್ಕೆನೋದಿಂದ ಒಂದು ಗ್ಯಾಸ್ ರಿಲೀಸ್ ಆಗುತ್ತದೆ. ಅದು ಈ ಮೂರು ಲೇಕ್ಸ್ನ ನೀರಿನ ಜೊತೆ ಕೆಮಿಕಲ್ ರಿಯಾಕ್ಷನ್ ಮಾಡುತ್ತದೆ. ಹಾಗಾಗಿ ಇದರ ಬಣ್ಣ ಬದಲಾಗುತ್ತಿರುತ್ತದೆ. ಆದರೆ ಎಂದೆಂದಿಗೂ ಈ ಮೂರು ಲೇಕ್ಸ್ನ ಕಲರ್ ಒಂದೇ ಯಾಕೆ ಆಗಿಲ್ಲ ಅನ್ನುವುದು ಮಿಸ್ಟರಿಯಾಗಿಯೇ ಉಳಿದುಕೊಂಡಿದೆ.
ನಂಬರ್ ಐದು, ಬಾಯ್ಲಿಂಗ್ ರಿವರ್. ಅಮೆಜಾನ್ ಫಾರೆಸ್ಟ್ ಇದು ಜಗತ್ತಿನ ಅತ್ಯಂತ ದೊಡ್ಡ ಅರಣ್ಯ. ಇದು ಒಟ್ಟು ಎಂಟು ದೇಶಗಳಲ್ಲಿ ಹರಡಿಕೊಂಡಿದೆ. ಆದರೆ ಇದರ ಪೇರು ಎಂಬ ಪ್ರದೇಶದಲ್ಲಿ ಒಂದು ಎಂತಹ ನದಿ ಅಸ್ತಿತ್ವದಲ್ಲಿದೆ ಎಂದರೆ ಅದರ ನೀರು ಪ್ರತಿ ಕ್ಷಣ ಕುದಿಯುತ್ತಿರುತ್ತದೆ. ಈ ನದಿಯನ್ನು ಶನಾಯ್ ತಿಂಪಿಸ್ಕಾ ಎಂದು ಕರೆಯಲಾಗುತ್ತದೆ. ಇದು ಒಂದು ಜಗತ್ತಿನ ಏಕೈಕ ಕುದಿಯುವ ನದಿಯಾಗಿದೆ. ಆರೂವರೆ ಕಿಲೋಮೀಟರ್ ಉದ್ದ ಇರುವ ಈ ನದಿಯ ಟೆಂಪರೇಚರ್ ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಇಂದ ನೂರು ಡಿಗ್ರಿ ಸೆಲ್ಸಿಯಸ್ ತನಕ ಇದೆ. ಹಾಗಾಗಿ ಇದರಲ್ಲಿ ಯಾವುದೇ ಪ್ರಾಣಿ ಅಥವಾ ಮನುಷ್ಯರು ತಪ್ಪಿ ಬಿದ್ದರೂ ಅವರು ಜೀವಂತ ಬೆಂದು ಹೋಗುತ್ತಾರೆ. ಸ್ಥಳೀಯರು ಈ ನದಿಯನ್ನು ಪವಿತ್ರ ನದಿ ಎಂದು ಪರಿಗಣಿಸುತ್ತಾರೆ. ಈ ನದಿಯನ್ನು ಪೇರುವಿನ ಒಬ್ಬ ಸೈಂಟಿಸ್ಟ್ ಆಂಡ್ರಸ್ ರೂಸೋ ಎರಡ್ ಸಾವಿರದ ಹನ್ನೊಂದರಲ್ಲಿ ಅಮೆಜಾನ್ ಕಾಡಿನಲ್ಲಿ ಕಂಡುಹಿಡಿಯುತ್ತಾನೆ. ಆಗ ರೂಸೋ ಈ ನದಿಯ ನೀರಿನ ಟೆಂಪರೇಚರ್ ಅನ್ನು ಚೆಕ್ ಮಾಡಿದಾಗ ಅದು ಎಂಬತ್ತಾರು ಡಿಗ್ರಿ ಸೆಲ್ಸಿಯಸ್ ಇದ್ದಿತ್ತು. ಆದರೆ ಈಗ ಹುಟ್ಟುವ ಪ್ರಶ್ನೆ ಏನೆಂದರೆ, ಕೊನೆಗೂ ಈ ನದಿಯ ನೀರು ಇಷ್ಟು ಬಿಸಿ ಹೇಗೆ? ಕಾರಣ ಇದಾಗಿರಬಹುದು, ಇದರ ಅಕ್ಕಪಕ್ಕದಲ್ಲಿ ಯಾವುದಾದರೂ ಆಕ್ಟಿವ್ ವಾಲ್ಕೆನೋ ಇರಬಹುದು, ಹಾಗಾಗಿ ಇದರ ನೀರು ಬಿಸಿಯಾಗುತ್ತದೆ. ಆದರೆ ಅಚ್ಚರಿಯ ವಿಷಯವೇನೆಂದರೆ ಈ ನದಿಯ ನಾನೂರು ಮೈಲ್ಸ್ ದೂರದವರೆಗೆ ಯಾವುದೇ ಆಕ್ಟಿವ್ ವಾಲ್ಕೆನೋ ಇಲ್ಲವೇ ಇಲ್ಲ. ವಿಜ್ಞಾನಿಗಳ ಪ್ರಕಾರ ಈ ನದಿಯ ನೀರು ಫಾಲ್ಟ್ ಲೈನ್ಸ್ ಅಂದರೆ ಭೂಮಿಯ ಸರ್ಫೇಸ್ನಲ್ಲಿ ಇರುವ ಕ್ರ್ಯಾಕ್ಸ್, ಅದರ ಒಳಗೆ ನೀರು ಹೋಗುತ್ತದೆ ಮತ್ತು ಬಿಸಿಯಾಗಿ ಪುನಃ ಸರ್ಫೇಸ್ನ ಮೇಲೆ ಬರುತ್ತದೆ. ಈ ಕಾರಣದಿಂದಲೇ ಈ ನದಿಯ ನೀರು ಇಷ್ಟು ಬಿಸಿಯಾಗಿರುತ್ತದೆ. ಆದರೆ ಇದಕ್ಕೆ ಸರಿಯಾದ ಉತ್ತರ ಇನ್ನೂ ಸಿಕ್ಕಿಲ್ಲ. ನಂಬರ್ ನಾಲ್ಕು, ಕ್ರೂಕೆಡ್ ಫಾರೆಸ್ಟ್. ಈ ಬ್ರಹ್ಮಾಂಡದಲ್ಲಿ ಎಲ್ಲಾ ಮರಗಳು ಭೂಮಿಯಿಂದ ನೇರವಾಗಿ ಮೇಲಕ್ಕೆ ಬೆಳೆಯುತ್ತದೆ. ಆದರೆ ಪೋಲ್ಯಾಂಡ್ ದೇಶದಲ್ಲಿ ಒಂದು ಅರಣ್ಯವಿದೆ, ಅಲ್ಲಿ ಎಲ್ಲಾ ಮರಗಳು ವಕ್ರವಾಗಿ ಬೆಳೆಯುತ್ತವೆ. ಹಾಗಾಗಿ ಈ ಅರಣ್ಯವನ್ನು ಕ್ರೂಕೆಡ್ ಫಾರೆಸ್ಟ್ ಎಂದು ಕರೆಯುತ್ತಾರೆ. ಅಲ್ಲಿ ನಾನೂರಕ್ಕಿಂತ ಹೆಚ್ಚು ಮರಗಳಿವೆ. ಅವುಗಳಲ್ಲಿ ತೊಂಬತ್ತು ಡಿಗ್ರಿ ವಕ್ರವಾಗಿರುವ ಶಾರ್ಪ್ ಬೆಂಡ್ ಕಾಣಿಸುತ್ತದೆ ಮತ್ತು ಇದು ಅಚಾನಕ್ಕಾಗಿ ನೇರವಾಗಿ ಬೆಳೆಯಲು ಶುರುವಾಗುತ್ತದೆ. ಆದರೆ ಹೀಗೆ ಆಗಲು ಹೇಗೆ ಸಾಧ್ಯ? ಈ ವಿಚಿತ್ರ ಮತ್ತು ವಿಶಿಷ್ಟ ಮರಗಳ ಬಗ್ಗೆ ಕೆಲವು ಸಿದ್ಧಾಂತಗಳಿವೆ. ಅವುಗಳಲ್ಲಿ ಒಂದು ಥಿಯರಿಯ ಪ್ರಕಾರ ಈ ಮರ ಚಿಕ್ಕದಿದ್ದಾಗ ಒಂದು ಬಾರಿ ಹಿಮ ಬಿರುಗಾಳಿಗೆ ಸಿಲುಕಿ ಈ ರೀತಿ ಬೆಳೆಯಲು ಪ್ರಾರಂಭವಾದವು. ಹಾಗೆ ಇನ್ನೊಂದು ಥಿಯರಿಯ ಪ್ರಕಾರ ಈ ಪ್ರದೇಶದಲ್ಲಿ ಒಂದು ಗ್ರಾವಿಟೇಷನ್ ಪುಲ್ ಇದೆ. ಇನ್ನೊಂದು ಥಿಯರಿ ಇದೆ, ಅದರ ಪ್ರಕಾರ ಈ ಮರಗಳು ಹೀಗೆ ಬೆಳೆಯಲು ಕಾರಣ ಮನುಷ್ಯರೇ. ಈ ಸಸ್ಯಗಳು ಈ ರೀತಿಯಾಗಿ ಮಾಡಿದ್ದಾರೆ, ಅದರಿಂದ ಅವರಿಗೆ ದೋಣಿ ಮತ್ತು ಫರ್ನಿಚರ್ಗಳನ್ನು ತಯಾರಿಸಲು ಈ ರೀತಿ ಮಡಚಿದ ಕಟ್ಟಿಗೆಗಳು ಸಿಗಲು ಸುಲಭವಾಗಲಿ ಎಂದು. ಹಾಗಾಗಿ ಈ ಥಿಯರಿಯನ್ನೇ ಎಲ್ಲಕ್ಕಿಂತ ಉತ್ತಮ ಎಂದು ಹೇಳಲಾಗುತ್ತದೆ. ನಂಬರ್ ಮೂರು, the sleeping city of Kalachi. ಕಜಕಿಸ್ತಾನದಲ್ಲಿ ಒಂದು ಚಿಕ್ಕ ಊರಿದೆ, ಅದರ ಹೆಸರು ಕಲಾಚಿ. ಈ ಮಲಗುವ ಕಾಯಿಲೆ ಮೊದಲ ಬಾರಿಗೆ ಬೆಳಕಿಗೆ ಬಂದದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಇಲ್ಲಿನ ಜನರು ಈ ಒಂದು ವಿಚಿತ್ರ ಕಾಯಿಲೆಗೆ ಬಲಿಯಾಗತೊಡಗುತ್ತಾರೆ. ಇಲ್ಲಿ ಜನರು ನಡೆಯುತ್ತಿರುವಾಗಲೇ ಅಥವಾ ಕೆಲಸ ಮಾಡುತ್ತಿರುವಾಗಲೇ ಒಮ್ಮೆಲೆ ನಿದ್ದೆಗೆ ಜಾರುತ್ತಾರೆ. ಇನ್ನು ಕೆಲವರು ಆರು ದಿನಗಳವರೆಗೆ ನಿದ್ದೆಯಲ್ಲಿ ಇರುತ್ತಿದ್ದರು ಮತ್ತು ಅವರು ಎಚ್ಚರಗೊಂಡಾಗ ಅವರಿಗೆ ಏನೂ ನೆನಪಿರುತ್ತಿರಲಿಲ್ಲ. ಈ ಘಟನೆಯು ಒಂದು ಅಥವಾ ಇಬ್ಬರಲ್ಲಿ ಕಂಡುಬರಲಿಲ್ಲ, ಆದರೆ ಒಂದೇ ಸಮಯದಲ್ಲಿ ಬಹುದೊಡ್ಡ ಸಂಖ್ಯೆಯಲ್ಲಿ ಈ ಕಾಯಿಲೆಗೆ ಬಲಿಯಾಗತೊಡಗುತ್ತಾರೆ.
ಇದರ ಬಗ್ಗೆ ರಿಸರ್ಚ್ ಮಾಡಲಾಗುತ್ತದೆ. ಆದರೆ ಇದಕ್ಕಿಂತ ಮೊದಲು ಇಲ್ಲಿನ ನೀರು ಮತ್ತು ಆಹಾರದಲ್ಲಿ ಏನಾದರೂ ದೋಷದಿಂದ ಜನರು ಈ ಕಾಯಿಲೆಗೆ ತುತ್ತಾಗುತ್ತಿರಬಹುದು ಎಂದು ಪರೀಕ್ಷಿಸಿದಾಗ ಎಲ್ಲವೂ ನಾರ್ಮಲ್ ಆಗಿ ಬರುತ್ತೆ. ಆದರೆ ಇದರ ಮೇಲಿನ ರಿಸರ್ಚ್ ಕೊನೆಗೂ ಎರಡು ವರ್ಷಗಳ ನಂತರ ಎರಡು ಸಾವಿರದ ಹದಿನೈದರಲ್ಲಿ ಈ ಸಮಸ್ಯೆಗೆ ಪರಿಹಾರ ಹುಡುಕುತ್ತಾರೆ. ರಿಸರ್ಚ್ ಇಂದ ತಿಳಿದು ಬಂದದ್ದು, ಈ ಊರಿನಲ್ಲಿ ಬಂದ್ ಆಗಿರುವ ಯುರೇನಿಯಂ ಮೈನ್ ಇತ್ತು, ಅದರಲ್ಲಿ ತುಂಬಾ ರೆಡಾನ್ ಗ್ಯಾಸ್ ಕೂಡ ಇತ್ತು. ಹಾಗಾಗಿ ಅದು ಅಲ್ಲಿನ ಗಾಳಿಯಲ್ಲಿ ಸೇರಿ ಕಾರ್ಬನ್ ಮೊನಾಕ್ಸೈಡ್ ಪ್ರಮಾಣ ಹೆಚ್ಚಾಗಿತ್ತು ಮತ್ತು ಆಕ್ಸಿಜನ್ ಮಟ್ಟ ಕುಸಿಯುತ್ತಿತ್ತು. ಇದೇ ಕಾರಣಕ್ಕೆ ಜನರು ಈ ಕಾಯಿಲೆಗೆ ತುತ್ತಾಗುತ್ತಿದ್ದರು. ನಂಬರ್ ಎರಡು, ಬ್ಲಡ್ ವಾಟರ್ ಫಾಲ್ಸ್. ನೀವು ಎಷ್ಟೋ ವಾಟರ್ ಫಾಲ್ಸ್ಗಳನ್ನು ನೋಡಿರುತ್ತೀರಾ, ಆದರೆ ಅಂಟಾರ್ಟಿಕಾದಲ್ಲಿ ಒಂದು ಎಂತಹ ವಾಟರ್ ಫಾಲ್ ಇದೆ ಎಂದರೆ ಅಲ್ಲಿ ನೀರಲ್ಲ, ಬದಲಾಗಿ ಮನುಷ್ಯನ ರಕ್ತ ಹರಿಯುತ್ತದೆ ಅನ್ನುವಂತಿದೆ. ಟೇಲರ್ ಗ್ಲೇಸಿಯರ್ನಿಂದ ಹೊರಬರುವ ಈ ವಾಟರ್ ಫಾಲ್ ಅನ್ನು ಬ್ಲಡ್ ಫಾಲ್ಸ್ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಇದನ್ನು ಮೊದಲನೆಯ ಬಾರಿ ಒಂದ್ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಒಬ್ಬ Australian geologist Griffith Taylor discover ಮಾಡುತ್ತಾನೆ. ಆದರೆ ತುಂಬಾ ವರ್ಷಗಳಿಂದ ಇಲ್ಲಿ ರಕ್ತವೇ ಹರಿಯುತ್ತಿದೆ ಎಂದು ನಂಬಲಾಗುತ್ತಿತ್ತು. ಇದರ ಮೇಲೆ ರಿಸರ್ಚ್ ನಡೆಸಿದಾಗ ಎದುರಾದ ವಿಷಯ ಇದಕ್ಕಿಂತ ಆಶ್ಚರ್ಯಗೊಳಿಸುವಂತಿತ್ತು. ಮೊದಲಿಗೆ ಸೈಂಟಿಸ್ಟ್ಗಳು ಈ ವಿಷಯವನ್ನು ನೋಡಿ ಆಶ್ಚರ್ಯ ಪಡುತ್ತಾರೆ. ಯಾಕೆಂದರೆ ಹೊರಗಿನ ಟೆಂಪರೇಚರ್ ಮೈನಸ್ ಹದಿನೇಳು ಡಿಗ್ರಿ ಸೆಲ್ಸಿಯಸ್ ಇದ್ದರೂ ಈ ನೀರು ಯಾಕೆ ನಿಲ್ಲುತ್ತಿಲ್ಲ ಎಂದು. ಆಗ ಇದರ ಹಿಂದೆ ಇರುವ ಕಾರಣ ತಿಳಿದು ಬರುತ್ತದೆ. ಈ ಗ್ಲೇಸಿಯರ್ನ ಹಿಂದೆ ಒಂದು ಲೇಕ್ ಅಸ್ತಿತ್ವದಲ್ಲಿದೆ. ಅದರ ನೀರಿನಲ್ಲಿ ಸಮುದ್ರದ ನೀರಿಗಿಂತ ಮೂರು ಪಟ್ಟು ಹೆಚ್ಚು ಉಪ್ಪು ಇದೆ. Salt water freezing point normal ವಾಟರ್ಗಿಂತಲೂ ಕಡಿಮೆ ಇರುತ್ತದೆ. ಹಾಗಾಗಿ ಇದು ಗಟ್ಟಿಯಾಗುವುದಿಲ್ಲ. ಆದರೆ ಈ ನೀರು ಕೆಂಪು ಬಣ್ಣದಲ್ಲಿರುವುದಕ್ಕೆ ಕಾರಣ ಸೈಂಟಿಸ್ಟ್ಗಳಿಗೆ ಸಿಕ್ಕಿದ್ದು, ಈ ನೀರಿನಲ್ಲಿ ಪರ್ವತದಿಂದ ಹೊರಬೀಳುವ ಐರನ್ ಇದೆ. ಹಾಗಾಗಿ ಈ ನೀರು ಯಾವಾಗ ಒಂದು ಪಾಯಿಂಟ್ನ ಗ್ಲೇಸಿಯರ್ನಿಂದ ಹೊರಬರುತ್ತದೋ ಆಗ ಇದರಲ್ಲಿರುವ ಐರನ್ ಮತ್ತು ಗಾಳಿಯಲ್ಲಿರುವ ಆಕ್ಸಿಜನ್ ಸೇರಿ ಐರನ್ ಆಕ್ಸೈಡ್ ಆಗಿ ಬದಲಾಗುತ್ತದೆ. ಈ ಕಾರಣದಿಂದಲೇ ಈ ನೀರಿನ ಬಣ್ಣ ಕೆಂಪಾಗಿ ಕಾಣಿಸುತ್ತದೆ. ಇದು ಒಂದು ರೀತಿ ಲೋಹಕ್ಕೆ ಜಂಗು ಹಿಡಿದಾಗ ಬರುವ ಬಣ್ಣ ಕೆಂಪಾಗಿರುತ್ತದೆ. ಹಾಗೆಯೇ. ನಂಬರ್ ಒಂದು, Darvaza gas crater. ತುರ್ಕ್ಮೆನಿಸ್ತಾನನ ಕಾರಾಕೊರಂ ಡೆಸರ್ಟ್ನಲ್ಲಿ ಒಂದು ಆಳವಾದ ಬಾವಿ ಇದೆ. ಅಲ್ಲಿ ಕಳೆದ ಐವತ್ತು ವರ್ಷಗಳಿಂದ ನಿರಂತರ ಬೆಂಕಿ ಉರಿಯುತ್ತಿದೆ. ನೂರು ಫೀಟ್ ಆಳದಲ್ಲಿರುವ ಈ ಬಾವಿಯನ್ನು the Darvaza gas crater, door to hell ಅಥವಾ ನರಕದ ಬಾಗಿಲು ಎಂದು ಹೇಳಲಾಗುತ್ತದೆ. ಯಾವುದೇ ಮಳೆ ಬರಲಿ ಅಥವಾ ಯಾವುದೇ ತೂಫಾನ್ ಕೂಡ ಬರಲಿ, ಈ ಬೆಂಕಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರ ಉರಿಯುತ್ತಲೇ ಇರುತ್ತದೆ. ಆದರೆ ಈಗಿರುವ ಪ್ರಶ್ನೆ ಏನೆಂದರೆ, ಇಲ್ಲಿ ಬೆಂಕಿ ಉರಿಯುತ್ತಿರುವುದು ಹೇಗೆ? ಸುಮಾರು ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸೋವಿಯತ್ ಜಿಯಾಲಜಿಸ್ಟ್ನ ಒಂದು ಗ್ರೂಪ್ ಕಾರಾಕೊರಂ ಡೆಸಾರ್ಟ್ನಲ್ಲಿ ಕಚ್ಚಾ ತೈಲವನ್ನು ಹುಡುಕುತ್ತಿದ್ದರು. ಅವರು ಒಂದು ಕಡೆ ಅಗೆಯುವ ಸಮಯದಲ್ಲಿ ಆ ಜಾಗವು ಕುಸಿದು ದೊಡ್ಡ ಬಾವಿಯಾಗಿ ಪರಿಣಮಿಸುತ್ತದೆ ಮತ್ತು ಅಚಾನಕ್ಕಾಗಿ ಆ ಬಾವಿಯಿಂದ ಮಿಥೇನ್ ಗ್ಯಾಸ್ ಹೊರಬರಲು ಶುರುವಾಗುತ್ತದೆ. ಈ ಮಿಥೇನ್ ಗ್ಯಾಸ್ ತುಂಬಾ ಡೇಂಜರಸ್. ಇದು ನಮ್ಮ ಅಟ್ಮಾಸ್ಫಿಯರ್ನಲ್ಲಿ ಸೇರಿದರೆ ತುಂಬಾ ಅಪಾಯವಿತ್ತು. ಹೀಗಾಗಿ ಅದನ್ನು ನಿಲ್ಲಿಸುವುದಕ್ಕಾಗಿ ಜಿಯಾಲಜಿಸ್ಟ್ಗಳು ಈ ಬಾವಿಯ ಒಳಗೆ ಬೆಂಕಿ ಹಚ್ಚುತ್ತಾರೆ. ಅವರು ಅಂದುಕೊಂಡಿದ್ದರು ಕೆಲವು ವಾರಗಳ ನಂತರ ಈ ಗ್ಯಾಸ್ ಖಾಲಿಯಾಗಬಹುದು ಮತ್ತು ಬೆಂಕಿ ತನ್ನಷ್ಟಕ್ಕೆ ತಾನೇ ಆರಿ ಹೋಗುತ್ತದೆ. ಆದರೆ ಕೆಲವೇ ವಾರಗಳ ಎಕ್ಸ್ಪೆಕ್ಟೇಷನ್ ಆದ ಆ ಬೆಂಕಿ ಇಂದಿಗೂ ಉರಿಯುತ್ತಿದೆ ಮತ್ತು ಪ್ರತಿ ವರ್ಷ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಇದನ್ನು ನೋಡಲು ಇಲ್ಲಿಗೆ ಬರುತ್ತಾರೆ.
ಸ್ನೇಹಿತರೆ, ಇವೇ ಜಗತ್ತಿನ ಕೆಲವು Mysterious ಜಾಗಗಳು. ನಿಮಗೆ ಇವುಗಳ ಬಗ್ಗೆ ಏನು ಅನಿಸುತ್ತದೆ ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಇದೇ ರೀತಿ ಕೇಳದ, ಕಾಣದ, ಗೊತ್ತಿಲ್ಲದ ಕತೆಗಳಿಗಾಗಿ ನಮ್ಮ ಚಾನಲ್ G V S creation ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಶುಭಂ ಭವತು. ಇನ್ನೊಂದು ವಿಡಿಯೋ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.